Audio Jungle.
Happy birthday to you ನಾಗರಾಜಣ್ಣ, happy birthday to you. ಬೇಡಂತೆ.
ಎಲ್ರಿಗೂ ಹ್ಯಾಪಿ ಬರ್ತ್ಡೇ. ಬಂದಿರತಕ್ಕಂಥ ಎಲ್ಲ ಅಭಿಮಾನಿ ಬಂಧುಗಳಿಗೂ ಹುಟ್ಟುಹಬ್ಬದ ಶುಭಾಶಯಗಳು ಅಡ್ವಾನ್ಸ್ ಆಗಿ. ಆಗೋಗಿರೋರ್ಕ
ಇನ್ನೊಂದ್ಸರಿ ಕಟ್ ಮಾಡಿ ಡ್ಯಾಡಿ, ವಿಶ್ ಮಾಡ್ತೀವಿ. ಇನ್ನೊಂದ್ಸರಿ ಕಟ್ ಮಾಡಿ ವಿಶ್ ಮಾಡ್ತೀವಿ. Happy birthday to you. Happy birthday to you. Happy birthday to dear daddy. Happy birthday to you.
ಇವತ್ತು ಭಾಳಷ್ಟು ಜನ ನಮ್ಮ ಅಭಿಮಾನಿಗಳು, ಸ್ನೇಹಿತರು, ನಮ್ಮ ಬಂಧು ಬಳಗದವರು ನಮಗೀಗಾಗಲೇ ಎಪ್ಪತ್ತ್ಮೂರನೇ ವರ್ಷ ಪೂರ್ಣ ಆಗಿ ಎಪ್ಪತ್ನಾಲ್ಕನೇ ವರ್ಷಕ್ಕೆ ಪಾದಾರ್ಪಣೆ ಆಗಿದೆ. ಆದ್ದರಿಂದ ಎಲ್ಲ ಅಭಿಮಾನಿಗಳು ಕೂಡ ನಮಗೆ ಜನ್ಮದಿನದ ಶುಭಾಶಯಗಳನ್ನು ಕೋರಲಿಕ್ಕೆ ನಿನ್ನೆಯಿಂದಲೇ ಬಂದಿದ್ದಾರೆ. ನಮಗೆ ಅವರು ಶುಭಾಶಯಗಳನ್ನು ಕೋರಿದ್ದಾರೆ. ಅವ್ರಿಗೆಲ್ರಿಗೂ ನಾನು ಅಭಿನಂದನೆಗಳನ್ನು ತಿಳಿಸ್ತೇನೆ. ನಾನು ಸಾರ್ವಜನಿಕರ ಜೀವನದಲ್ಲಿ ಎಲ್ರಿಗೂ ಕೂಡ ನಾನು ಅದನ್ನೇ ಬಯಸ್ತೇನೆ, ಸರ್ವೋ ಜನ ಸುಖಿನೋ ಭವಂತು. ಎಲ್ಲರೂ ಚೆನ್ನಾಗಿರಬೇಕು, ನಾವು ಚೆನ್ನಾಗಿರಬೇಕು, ನಾವು ಚೆನ್ನಾಗಿರಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು. ಅದೇ ಸಮಾಜ. ಬರೀ ಕೆಲವರೇ ಚೆನ್ನಾಗಿರಬೇಕು ಅಂತಲ್ಲ, ಪ್ರತಿಯೊಬ್ಬರೂ ಕೂಡ ದೇವರ ಅನುಗ್ರಹ, ಮಂಜುನಾಥ ಸ್ವಾಮಿ ಆಶೀರ್ವಾದದಿಂದ ಎಲ್ರಿಗೂ ಕೂಡ ದೇವರ ಅನುಗ್ರಹ ಇರಬೇಕು. ಎಲ್ರಿಗೂ ಆಯುರ ಆರೋಗ್ಯ, ಸಕಲ ಸಂಪತ್ತುಗಳು, ಅವ್ರ ಇಷ್ಟಾರ್ಥ ಸಿದ್ಧಿ ಆಗೋ ರೀತಿಯಲ್ಲಿ ಆ ಮಂಜುನಾಥ ಸ್ವಾಮಿ ದೇವರ ಅನುಗ್ರಹ. ಇವತ್ತು ಯಾರ್ಯಾರು ಬಂದು ನಮ್ಮ ಅಭಿಮಾನಿಗಳು ನನಗೆ ಜನ್ಮದಿನದ ಶುಭಾಶಯಗಳನ್ನು ಕೋರಿದರೆ ಅವ್ರಿಗೆಲ್ಲ ಸ್ನೇಹಿತರು, ಬಂಧುಗಳು, ಅಭಿಮಾನಿಗಳು ಕೂಡ ಆ ಮಂಜುನಾಥ ಸ್ವಾಮಿ ಆಯುರ ಆರೋಗ್ಯ ಸಕಲ ಸಂಪತ್ತುಗಳನ್ನು ಕೊಡಲಿ, ಅವರೆಲ್ಲ ಇಷ್ಟಾರ್ಥ ಸಿದ್ಧಿ ಆಗಲಿ ಅಂತೇಳಿ ನಾನು ಎಲ್ಲ ದೇವರುಗಳಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.